ಕಳೆದು ಹೋದ ದಿನಗಳನ್ನು ಮೆಲುಕು ಹಾಕುವ ಸವಿ ಸವಿ ನೆನಪು ಎನ್ನುವ ವಿಶಿಷ್ಟ ಕಾರ್ಯಕ್ರಮ ಹಿರಿಯ ರಂಗಭೂಮಿ ಕಲಾವಿದ ವಾಸುದೇವ್ ಶಾನ್ಬಾಗ್ ನೇತೃತ್ವದಲ್ಲಿ ಅಂಕೋಲಾ ಪಟ್ಟಣದ ಶ್ರೀ ಶಾಂತದುರ್ಗಾ ದೇವಸ್ಥಾನದ ಬಳಿಯ ಚೇತನ್ ನಾರ್ವೇಕರ್ ನಿವಾಸದಲ್ಲಿ ನಡೆಯಿತು. ಸುಮಾರು 45 ವರ್ಷಗಳ ಹಿಂದಿನಿಂದ ಬಾಲ್ಯದ ಮತ್ತು ಶಾಲಾ ಕಾಲೇಜಿನ ದಿನಗಳಲ್ಲಿ ರಂಗಭೂಮಿ ಕಲಾವಿದರಾಗಿ ಜೊತೆಯಾದ ಸ್ನೇಹಿತರನ್ನ ಹುಡುಕಿ ಒಂದೆಡೆ ಸೇರಿಸಿ ತಮ್ಮ ನೆನಪಿನ ಬುತ್ತಿಯನ್ನ ತೆರೆದಿಡುವ ಕಾರ್ಯಕ್ರಮ ಇದಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯ ರಂಗ ಕಲಾವಿದರಾದ ವಸಂತ್ ಮಹಾಲೆ ಮತ್ತು ವಿನಯ್ ಫಾತರ್ಫೇಕ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ವಸಂತ್ ಮಹಾಲೆ ಮಾತನಾಡಿ, ತಮ್ಮ ಜೀವನಗಾಥೆಯ ಅನುಭವಗಳನ್ನ ರಂಗಭೂಮಿ ಕಲಾರಂಗದ ಪ್ರವೇಶ ಮತ್ತು ಮುಂದೆ ಅಭಿನಯಿಸಿದ ನಾಟಕಗಳ ಪಾತ್ರಗಳ ಕುರಿತು ರಸಗಳಿಗೆಗಳನ್ನ ಹಂಚಿಕೊಂಡ್ರು. ಸನ್ಮಾನಿತರಾದ ವಿನಯ್ ಫಾತರ್ಫೇಕರ್ ಮಾತನಾಡಿ, ನಾಟಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಮಧುರ ಕ್ಷಣಗಳನ್ನು ವಿವರಿಸಿದ್ರು.
ಬಣ್ಣದ ಪೆಟ್ಟಿಗೆ ಹೊತ್ಕೊಂಡು ಹೋಗುವ ನಾನು. ಯಾಕಂದ್ರೆ ಅದಕ್ಕೊಂದು ಕಾರಣ ಇದೆ. ಅಂದರೆ ನನ್ನ ನಾಟಕ ನೋಟಕ್ಕೆ ಸಿಗ್ತದೆ ಅದರಲ್ಲಿ. ಆ ಒಂದು ಕಾರಣದಿಂದ ನಾನು ಅಂದರೆ ಆ ಹುಚ್ಚು ಕೆಲವರಿಗೆ ಬರುವುದಿಲ್ಲ. ಅದು ಸ್ವಯಂ ಪ್ರೇರಣೆಯಿಂದ ಬರಬೇಕಾಗ್ತದೆ. ಪ್ರೊಫೆಸರ್ ಗುಂದಿಯವರು ಮೂಲತಃ ಯಕ್ಷಗಾನ ಪ್ರಿಯರು. ಗುಂದಿಯವರ ಹೆಜ್ಜೆ ಅಂತ ಈಗಲೂ ಪ್ರಸಿದ್ಧಿ ಇದೆ. ಅದರ ಒಂದು ಟ್ಯಾಲೆಂಟ್, ಅದು ಪ್ರತಿಭೆ, ಅದು ಎಲ್ಲರಿಗೂ ಬರುವುದಿಲ್ಲ. ಆ ಥರ ನಾನು ಈ ನಾಟಕ ರಂಗದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುವಾಗಲೇ ನಾನು ಸ್ಟೆಪ್ಸ್ ಹಾಕಿದೆ. ನನಗೆ ಉತ್ಸಾಹ ಇತ್ತು, ನಾನು ಪಾತ್ರ ಮಾಡಬೇಕು, ಆದರೆ ಅವಕಾಶ ಸಿಗುವುದಿಲ್ಲ ಆಗಿತ್ತು. ಯಾರೂ ನನ್ನನ್ನು ಗುರುತಿಸಲಿಲ್ಲ. ಹೀಗಾಯಿತು.
8ನೇ ತರಗತಿಯಲ್ಲೇ ಬಣ್ಣ ಹಚ್ಚಿ ರಂಗಪ್ರವೇಶ ಮಾಡಿ ಪಿಯುಸಿಗೆ ಕಾಲಿಟ್ಟಾಗಲೇ ಚಲನಚಿತ್ರದಲ್ಲೂ ಅಭಿನಯಿಸಿ ಸೈ ಎನ್ನಿಸಿಕೊಂಡ ಅಭಿನೇತ್ರಿ ಪೂರ್ಣಿಮಾ ಗಾಂವ್ಕರ್ ಮಾತನಾಡಿ, ಮೊದಲ ಬಾರಿ ನಾಟಕದಲ್ಲಿ ಪಾತ್ರ, ಮೊದಲ ಸಲ ಬೆಂಗಳೂರು ಪ್ರಯಾಣ, ಮೊದಲನೇ ಚಿತ್ರ ಇವೆಲ್ಲದರ ರೋಚಕ ಅನುಭವವನ್ನ ಹಂಚಿಕೊಂಡ್ರು. ಹೈಸ್ಕೂಲ್ನಲ್ಲಿ ನಾಟಕದಲ್ಲಿ ಅವಕಾಶ ಕಲ್ಪಿಸಿದ ಜಿಎಚ್ ನಾಯ್ಕ್ ಮಾಸ್ತರ, ತರಬೇತಿ ನೀಡಿದ ವಿಷ್ಣು ನಾಯ್ಕ್ ಅವರನ್ನ ನೆನೆಸಿಕೊಂಡ್ರು. ಈ ಸಂದರ್ಭದಲ್ಲಿ ಹೊಸ ಅಲೆಯ ನಾಟಕಗಳು, ಜಾನಪದ ಕಥಾನಕದ ನಾಟಕಗಳು ಹಾಗೂ ಬೀದಿ ನಾಟಕಗಳು ಎಲ್ಲದರಲ್ಲೂ ಅಗಾಧ ಪ್ರತಿಭೆ ಹೊಂದಿದ್ದ ಜಿಸಿ ಕಾಲೇಜಿನ ವಿಶ್ರಾಂತ ಪ್ರಾಚಾರ್ಯ ಪ್ರೊಫೆಸರ್ ಮೋಹನ್ ಹಬ್ಬು, ತಾಲೂಕಿನ ಯಕ್ಷಗಾನದ ಮೇರುನಟ, ವಿಭಿನ್ನ ಶೈಲಿಯ ಅಭಿನಯದಿಂದ ನಾಟಕದಲ್ಲಿ ಮಿಂಚುತ್ತಿದ್ದ ವಿಶ್ರಾಂತ ಪ್ರಾಚಾರ್ಯ ಡಾಕ್ಟರ್ ಆರ್ಜಿ ಗುಂದಿ, ವಿಶೇಷ ಕಲಾವಿದ ಮಾರುತಿ ನಾಯಕ್, ರಂಗಭೂಮಿಯ ಸಂಗೀತದಲ್ಲಿ ಹೊಸತನವನ್ನ ನೀಡಿದ ಖ್ಯಾತ ಸಂಗೀತ ನಿರ್ದೇಶಕ ದೇವಿದಾಸ್ ಸುವರ್ಣ ಹಾಗೂ ಅನಿಲ್ ಸುವರ್ಣ, ಪ್ರಸ್ತುತ ರಂಗಭೂಮಿಯ ಜನಪ್ರಿಯ ಸಂಗೀತ ನಿರ್ದೇಶಕ ನಾಗರಾಜ್ ಜಾಂಬ್ಳೇಕರ್, ರಂಗಕಲಾವಿದ ಹಾಗೂ ಉದ್ಯಮಿ ದಯಾನಂದ್ ಪ್ರಭು, ರಂಗಕಲಾವಿದ ಹಾಲಿ ಅಂಕೋಲಾ ಅರ್ಬನ್ ಬ್ಯಾಂಕ್ ನಿರ್ದೇಶಕರು ಉದ್ಯಮಿಗಳೂ ಆದ ರಾಜೇಂದ್ರ ಶೆಟ್ಟಿ, ಮಂಗಲಾ ಪ್ರಭು, ಹಿರಿಯರಾದ ಚೇತನ್ ನಾರ್ವೇಕರ್, ಪತ್ರಕರ್ತ ರಾಮದಾಸ್ ಶೆಟ್ಟಿ, ಕೃಷ್ಣಾನಂದ್ ಶೆಟ್ಟಿ ಉಪಸ್ಥಿತರಿದ್ದರು. ವಾಸುದೇವ್ ಶಾನ್ಬಾಗ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ ತಮ್ಮ ಕಾರ್ಯಕ್ರಮದ ಆಶಯವನ್ನ ವ್ಯಕ್ತಪಡಿಸಿ 4 ದಶಕದ ಹಿಂದಿನ ರಂಗ ಕಲಾವಿದರನ್ನ ಒಂದೆಡೆಗೆ ಸೇರಿಸಿರುವುದು ಒಂದು ಅಪೂರ್ವ ಸಂಗಮ ಎಂದರು.
ಅವರ ಗಣಪತಿಗಳು ಆವಾಗಿನಿಂದ ನಾವು ನೋಡಿದ್ದು. ಕಾಲೇಜು ಇರುವಾಗ ಸಾಮಾನ್ಯವಾಗಿ 67, 68, 68, 69 ಆವಾಗ ವೇಳೆಯಲ್ಲಿ ಕೂಡ ಅವರ ಮನೆ ಗಣಪತಿ ನೋಡೋದು ನಮಗೆ ಒಂದು ಬಹಳ ಉತ್ಸಾಹದಾಯಕವಾದಂಥ ಒಂದು ಕೆಲಸ ಆಗಿತ್ತು.
ಹಾಗೆ ಆಮೇಲೆ ನಾನು ಬ್ಯಾಂಕಿಗೆ ಬಂದಾಗಲೂ ಕೂಡ ಅವರು ನಾಟಕಗಳಲ್ಲಿ, ಅನೇಕ ನಾಟಕಗಳಲ್ಲಿ ನಾವು ಒಟ್ಟಿಗೆ ಕೆಲಸ ಮಾಡಿದ್ದೇವೆ.
ಇನ್ನು ಮಂಗಲಾಪ್ರಭು ನೆನಪಿನ ಕಾಣಿಕೆ ಮತ್ತು ಸಿಹಿಯನ್ನ ಹಂಚಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ತಂದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಸಾರ್ವಜನಿಕರ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 25ರಂದು ಕಾರವಾರದ ಕೋಡಿಬಾಗ ಸಾಗರ ದರ್ಶನ ಹಾಲ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಹೇಳಿದರು.
ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಸಾರ್ವಜನಿಕರು ಸರ್ಕಾರಿ ಕಚೇರಿಗಳಲ್ಲಿ ಬಾಕಿ ಇರುವ ತಮ್ಮ ಕುಂದುಕೊರತೆಯ ಅರ್ಜಿಗಳ ಬಗ್ಗೆ ಹಾಗೂ ಹೊಸದಾಗಿ ಯಾವುದೇ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಹಾಗೂ ಸೌಲಭ್ಯಗಳನ್ನು ಪಡೆಯಲು ಸ್ಥಳದಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದ್ದು, ಸಂಬಂಧಪಟ್ಟ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲೇ ಇದ್ದು ಸೂಕ್ತ ಪರಿಹಾರ ಒದಗಿಸಲಿದ್ದಾರೆ. ಅಲ್ಲದೆ ಪ್ರತಿ 15 ದಿನಗಳಿಗೊಮ್ಮೆ ತಾಲೂಕಾ ಮಟ್ಟದಲ್ಲಿ ತಹಶೀಲ್ದಾರ್ಗಳು ಮತ್ತು ಉಪವಿಭಾಗಾಧಿಕಾರಿಗಳು ಕೂಡ ಜನತಾ ದರ್ಶನ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಶೀಘ್ರದಲ್ಲೇ ಸ್ಪಂದಿಸಲಿದ್ದಾರೆ. ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲಿ ಖುದ್ದು ಹಾಜರಿದ್ದು ತಮ್ಮ ಇಲಾಖೆಗೆ ಸಂಬಂಧಿಸಿದ ಸೌಲಭ್ಯಗಳ ಬಗ್ಗೆ ನಾಗರಿಕರಿಗೆ ಮಾಹಿತಿ ನೀಡುವುದರ ಜೊತೆಗೆ ಇಲಾಖೆಯಿಂದ ಸವಲತ್ತು ಕೋರಿ ಬರುವ ಅರ್ಜಿಯನ್ನ ಹಾಗೂ ಕುಂದುಕೊರತೆಗಳ ಬಗ್ಗೆ ಅಹವಾಲುಗಳನ್ನು ಸ್ವೀಕಾರ ಮಾಡಲಿದ್ದಾರೆ. ತಕ್ಷಣ ಬಗೆಹರಿಸಬಹುದಾದ ಸಮಸ್ಯೆಗಳಿಗೆ ಸ್ಥಳದಲ್ಲಿ ಇತ್ಯರ್ಥಪಡಿಸುವ ಮೂಲಕ ಅರ್ಜಿಯನ್ನ ವಿಲೇವಾರಿ ಮಾಡಲಿದ್ದಾರೆ. ಜನತಾ ದರ್ಶನದಲ್ಲಿ ಸಾರ್ವಜನಿಕರಿಂದ ಸ್ವೀಕೃತವಾದ ಎಲ್ಲಾ ಅರ್ಜಿಗಳನ್ನ ಇಲ್ಲವೇ ಮನವಿಗಳನ್ನ ಈಗಾಗಲೇ ಚಾಲ್ತಿಯಲ್ಲಿರುವ ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ವ್ಯವಸ್ಥೆ ತಂತ್ರಾಶಯದಲ್ಲಿ ದಾಖಲಿಸಿ ಅರ್ಜಿಗಳ ವಿಲೇವಾರಿಯನ್ನ ನಿರ್ವಹಿಸಲಾಗುವುದು. ನಾಗರಿಕರು ನೀಡುವ ಎಲ್ಲಾ ಅರ್ಜಿಗಳನ್ನ ಸಂಬಂಧಪಟ್ಟ ಅಧಿಕಾರಿ ಸಿಬ್ಬಂದಿಗಳು ಬಹಳ ಜಾಗೃತೆಯಿಂದ ಹಾಗೂ ಸಹಾನುಭೂತಿಯಿಂದ ಪರಿಶೀಲಿಸಿ ನಿಗದಿತ ಕಾಲಾವಧಿಯೊಳಗೆ ನಿಯಮಾನುಸಾರ ಪರಿಹಾರೋಪಾಯಗಳನ್ನು ಒದಗಿಸುವ ಕುರಿತು ಅಗತ್ಯ ಕ್ರಮ ವಹಿಸಲಿದ್ದಾರೆ. ಅಲ್ಲದೆ ಪ್ರತಿ ತಿಂಗಳಿಗೂ ಜಿಲ್ಲಾ ಮಟ್ಟದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಯಲಿದ್ದು, ಪ್ರತಿ 15 ದಿನಗಳಿಗೊಮ್ಮೆ ಜಿಲ್ಲಾಧಿಕಾರಿಗಳು ತಮ್ಮ ಜಿಲ್ಲಾ ವ್ಯಾಪ್ತಿಯ ಒಂದು ತಾಲೂಕನ್ನ ಆಯ್ಕೆ ಮಾಡಿಕೊಂಡು ತಾಲೂಕಾ ಮಟ್ಟದಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನ ನಡೆಸಲಿದ್ದಾರೆ ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದರು.
2023 ಇದೇ ತಿಂಗಳ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಈ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಮತಾ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಶಾಸಕರು ಬರ್ತಾರೆ ಹಾಗೂ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ತಹಸೀಲ್ದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಾರೆ. ಬಹುಮುಖ್ಯವಾಗಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಯಾವುದೇ ರೀತಿಯ ಕೆಲಸಗಳನ್ನು ಉಳಿದು ಹೋಗಿದ್ರೆ ಅಥವಾ ಜನರಿಗೆ ಸರಿಯಾಗಿ ಮಾರ್ಗದರ್ಶನ ಇಲ್ಲದೆ ಅಥವಾ ಜನ ಸರ್ಕಾರಿ ಕಚೇರಿಗೆ ಪದೇ ಪದೇ ಅಲಿತಾ ಇದ್ರು ಕೂಡ ಯಾವುದೋ ಕೆಲಸ ಆಗಲಿಲ್ಲ, ಅದು ಯಾವುದೋ ಒಂದು ಕಾರ್ಯಾಲಯದಲ್ಲಿ ಕೆಲಸ ನಿರ್ಲಕ್ಷ್ಯ ಆಗ್ತಾ ಇದೆ ಅಂದರೆ ಅಂತಹ ಒಂದು ಸಾಮಾನ್ಯರಿಗೆ ಅಂತ ಕೆಲವು ಜನರಿಗೆ ಅನುಕೂಲ ಆಗುವಂಥ ಒಂದು ಉದ್ದೇಶದಿಂದ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮ ಸರ್ಕಾರದಿಂದ ಹಮ್ಮಿಕೊಳ್ಳಲಾಗಿದೆ. ದಿನನಿತ್ಯದ ಕೆಲಸದ ಜೊತೆಗೆ ನಾವು ಹೆಚ್ಚಿನ ಒಂದು ಕೆಲಸವನ್ನ ಈ ಕಾರ್ಯಕ್ರಮದಲ್ಲಿ ಮಾಡಿ ಯಾರಿಗೆ ಸರ್ಕಾರಿ ಕಾರ್ಯಾಲಯಕ್ಕೆ ಬರ್ಲಿಕ್ಕೆ ಒಂದು ಸಮಾನ ವೇದಿಕೆ, ಅಂದ್ರೆ ಎಲ್ಲ ಅಧಿಕಾರಿಗಳು ಒಂದೇ ವೇದಿಕೆಯಲ್ಲಿ ಅವರಿಗೆ ಸಿಕ್ಬಿಡ್ತಾರೆ. ಅವತ್ತು ನಾವು ಈ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಸಾಗರ ದರ್ಶನ ಅನ್ನುವಂಥ ಒಂದು ಕೊಂಡಿಯಲ್ಲಿ ಮಾಡ್ಕೊಂಡಿದ್ದೀವಿ.
ಕಾರವಾರದ ಚತುಷ್ಪಥ ಹೆದ್ದಾರಿಯ ಟನಲ್ ಸುರಕ್ಷತೆ ಬಗ್ಗೆ ಈಗಾಗಲೇ ಸಂಬಂಧಿಸಿದವರು ಸುರಕ್ಷತಾ ಪ್ರಮಾಣಪತ್ರ ನೀಡಿದ್ರೂ ಟನಲ್ ಪ್ರಾರಂಭಿಸಲು ಮೀನಮೇಷ ಎಣಿಸುತ್ತಿದ್ದು, ಜನರ ಹಿತದೃಷ್ಟಿಯಿಂದ ಸೆಪ್ಟೆಂಬರ್ 29ರಂದು ಟನಲ್ ಪ್ರಾರಂಭಿಸಲು ಜನರೊಂದಿಗೆ ಸೇರಿ ಪ್ರತಿಭಟಿಸುತ್ತೇವೆ. ಒಂದೊಮ್ಮೆ ಟನಲ್ ಮಾರ್ಗ ತೆರವು ಮಾಡದೇ ಇದ್ದಲ್ಲಿ ನಾವೇ ತೆರವು ಮಾಡುತ್ತೇವೆ ಎಂದು ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಎಚ್ಚರಿಸಿದ್ದಾರೆ.
ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶನಿವಾರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಟನಲ್ ಸುರಕ್ಷತೆ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈಗಾಗಲೇ ಸುರಕ್ಷತಾ ಪ್ರಮಾಣ ಪತ್ರ ನೀಡಿದ್ದಾರೆ. ಆದರೆ ಅದಾವ ಕಾರಣಕ್ಕಾಗಿ ಟನಲ್ ತೆರವು ಮಾಡದೆ ಜನರಿಗೆ ತೊಂದರೆ ಕೊಡಲು ಮುಂದಾಗಲಾಗಿದೆ. ಇದರಲ್ಲಿ ಬೇರಾವ ಕಾರಣವಿದ್ರೂ ಜನರಿಗೆ ತೊಂದರೆ ಕೊಡುವುದು ಸರಿಯಲ್ಲ. ಸಾಕಷ್ಟು ಜನರು ಈ ಬಗ್ಗೆ ದೂರಿಕೊಂಡಿದ್ದು, ಟನಲ್ ತೆರವು ಮಾಡದೆ ಬಂದ್ ಮಾಡಿದ್ದರಿಂದ ಈಗಿರುವ ದಾರಿಯಲ್ಲಿ ಸಾಗುವಾಗ ಅಪಘಾತಗಳಾಗುತ್ತಿವೆ. ಅಲ್ಲದೆ ಸುತ್ತು ಬಳಸಿ ಬರಬೇಕಾಗುತ್ತದೆ. ಇದನ್ನ ತಪ್ಪಿಸುವ ನಿಟ್ಟಿನಲ್ಲಿ ಸುರಂಗ ಮಾರ್ಗ ತೆರವು ಮಾಡಬೇಕು. ಇದು ಜಿಲ್ಲಾಡಳಿತದ ಹೊಣೆ. ಜಿಲ್ಲಾಧಿಕಾರಿಗಳು ಯಾರ ಒತ್ತಡಕ್ಕೂ ಮಣಿಯದೆ, ಇನ್ಯಾವ ಹಿತಾಸಕ್ತಿಗೂ ತಲೆಬಾಗದೆ ಟನಲ್ ಮಾರ್ಗ ತೆರವು ಮಾಡುವ ಬಗ್ಗೆ ಆಗ್ರಹಿಸಿದ್ದೇವೆ. ಟನಲ್ ಮಾರ್ಗ ತೆರವು ಮಾಡಿ ಜನರ ಸಂಕಷ್ಟ ಪರಿಹರಿಸಬೇಕು. ಯಾವುದೇ ಜನಪ್ರತಿನಿಧಿ ಜನರ ಪಾಲಿಗೆ ಕಂಟಕವಾಗಬಾರದು. ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಅಧಿಕಾರಿಗಳು ಸಹ ಜನರ ಸಮಸ್ಯೆ ಆಲಿಸಬೇಕು. ನಾವು ಈಗಾಗಲೇ ಟನಲ್ ಮಾರ್ಗ ತೆರವು ಮಾಡುವ ಬಗ್ಗೆ ಆಗ್ರಹಿಸಿದ್ದೇವೆ. ಒಂದೊಮ್ಮೆ ಮಾರ್ಗ ತೆರವು ಮಾಡದೆ ಮೊಂಡುತನ ತೋರಿದ್ರೆ ಜನರೊಂದಿಗೆ ಸೇರಿ ನಾವೇ ಮಾರ್ಗ ತೆರವು ಮಾಡುತ್ತೇವೆ. ಈಗಾಗಲೇ ಬಿಣಗಾ ನಿವಾಸಿಗಳು ಸ್ಥಳೀಯ ಶಾಸಕರ ಬಳಿ ಟನಲ್ ಮಾರ್ಗ ತೆರವು ಮಾಡಿ ಎಂದು ಕೇಳಿಕೊಂಡಾಗ, ನೀವು ತೆರವು ಮಾಡಿ, ಮರುದಿನ ತಾನೇ ಮುಚ್ಚಿಸುತ್ತೇನೆ ಎಂದು ಹೇಳಿರುವುದಾಗಿ ತಿಳಿದುಬಂದಿದೆ. ಇದು ಸರಿಯಲ್ಲ. ಈಗಾಗಲೇ ಟನಲ್ ಮಾರ್ಗ ಸುರಕ್ಷಿತವಾಗಿದೆ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಜಿಲ್ಲಾಧಿಕಾರಿಯವರಿಗೆ ಪತ್ರ ಬರೆದು ತಿಳಿಸಿದ್ದಾರೆ. ಹಾಗಿದ್ದಲ್ಲಿ ಯಾಕೆ ಅದನ್ನ ತೆರವು ಮಾಡುತ್ತಿಲ್ಲವೆನ್ನುವುದೇ ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಜನರ ಕೂಗನ್ನ ಆಲಿಸಿ ಸೆಪ್ಟೆಂಬರ್ 29ರೊಳಗೆ ಕಾರವಾರದ ಸುರಂಗ ಮಾರ್ಗ ಸಂಚಾರಕ್ಕೆ ಮುಕ್ತ ಮಾಡಬೇಕು. ಇಲ್ಲವಾದಲ್ಲಿ ಜನರೊಂದಿಗೆ ಸೇರಿ ನಾವೇ ಅದನ್ನ ತೆರವು ಮಾಡುತ್ತೇವೆ. ಈ ವಿಷಯದಲ್ಲಿ ಯಾವುದೇ ರಾಜಕಾರಣವಿಲ್ಲ. ಅಲ್ಲದೆ ಇದು ಪಕ್ಷಾತೀತವಾಗಿ ನಡೆಯುವ ಹೋರಾಟ. ಜನರಿಗಾಗಿ ನಡೆಯುವ ಹೋರಾಟದಲ್ಲಿ ಪಕ್ಷ ರಾಜಕಾರಣ ಸೇರಿಸುವುದಿಲ್ಲ. ಸ್ಥಳೀಯರು ಮತ್ತು ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಪ್ರತಿಭಟನೆ ನಡೆಸಲಾಗುವುದು. ಸಂಸದ ಅನಂತಕುಮಾರ್ ಹೆಗಡೆಯವರ ಜೊತೆಗೂ ಈ ಬಗ್ಗೆ ಮಾತುಕತೆ ನಡೆಸಲಾಗುವುದು ಎಂದು ಗಣಪತಿ ಉಳ್ವೇಕರ್ ತಿಳಿಸಿದರು.
ತಾಲೂಕು ಹೊಂದಿರುವ ಸದಾಶಿವಗಡದಲ್ಲಿ ನೂತನವಾಗಿ IRB ಇಂದ ನಿರ್ಮಿಸಿರುವ ಸೇತುವೆ ಬಳಕೆ ಯಾವ ಸಂಸ್ಥೆ ಫಿಟ್ನೆಸ್ ಸರ್ಟಿಫಿಕೇಟ್ ಪಡೆದಿರುತ್ತಾರೆ ಅಂತ ಒಂದು ಪ್ರಶ್ನೆ. ಹಾಗಾಗಿ ನಮಗೆ ಮಾಹಿತಿ ಪ್ರಕಾರ ಬಂದ ಪ್ರಕಾರ ಪುಣೆ ಸಂಸ್ಥೆಯಿಂದ ಸೇತುವೆಗೆ ಬಳಕೆ ಯೋಗ್ಯ ಇದೆ ಎಂದು ಕೂಡ ಪ್ರಮಾಣ ಪತ್ರ ಪಡೆದಿರುವುದು ತಿಳಿದು ಬಂದಿದೆ. ಅದರಂತೆ ಜಿಲ್ಲಾಡಳಿತ ಯಾವ ರಾಜಕೀಯ ಒತ್ತಡಕ್ಕೆ ಸಿಲುಕಿ ಸುರಂಗ ಮಾರ್ಗ ಬಂದ್ ಮಾಡಿರುವುದಾಗಿ ತಿಳಿದು ಬಂದಿರುವುದು, ಇದನ್ನು ಸಾರ್ವಜನಿಕರಿಗೆ ಬಹಿರಂಗಪಡಿಸಲು ಒಂದು ನಮ್ಮ ಈ ಇವತ್ತು ನಾವು ವಿಚಾರ ಮಾಡಿದ್ದೇವೆ. ಅದರಂತೆ ನಾವು ಕೂಡ ಮೊನ್ನೆ ಏನು ಪತ್ರಿಕಾ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ, ಅದಕ್ಕೆ ಒಂದು ವಾರ ನಾವು ಈ ಜಿಲ್ಲಾಡಳಿತಕ್ಕೆ ಒಂದು ಸಮಯ ಕೊಟ್ಟಿದ್ದೇವೆ. ಆ ಸಮಯದಲ್ಲಿ ಜಿಲ್ಲಾಡಳಿತ ಈ ಏನು ಸುರಂಗ ಮಾರ್ಗ ಜನರ ಒಂದು ಸಮಸ್ಯೆಗೆ, ಯಾಕಂದರೆ ಇವತ್ತು ಬಹಳಷ್ಟು ವಾಹನಗಳು ಮತ್ತು ಜನ ಸಂಚಾರಕ್ಕೆ ಬಹಳ ಅಡ್ಡಿ ಆಗ್ತಾ ಇದೆ. ಮತ್ತು ಈ ಸುರಂಗ ಮಾರ್ಗ ಏನು ಓಪನ್ ಮಾಡುವಾಗ ಕೂಡ ಇವರು ಉದ್ಘಾಟನೆ ಮಾಡಿ ಮತ್ತು ಬಂದ್ ಮಾಡಿದ್ದಾರೆ. ಅದರಂತೆ ಇವತ್ತು ಬೈತುಲದಿಂದ ಕಾರವಾರಕ್ಕೆ ಬರುವಂಥ ಬಹಳಷ್ಟು ಆಕ್ಸಿಡೆಂಟ್ ಆಗಿ ಬಹಳ ಜನರು ಕೂಡ ಬೈಕ್ನಲ್ಲಿ ಕೂಡ ಒಬ್ಬ ಮೃತ ಕೂಡ ಹೊಂದಿದ್ದಾರೆ. ಆದರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಇವತ್ತು ಒಂದು ಆಕ್ಸಿಡೆಂಟ್ ಆದ ಜನರಿಗೆ ಅವರಿಗೆ ಪರಿಹಾರ ಕೊಡುವ ವ್ಯವಸ್ಥೆ ಯಾರಿಂದ ಆಗಬೇಕಂತ ನಾನು ಒಂದು ಪ್ರಶ್ನೆ ಜಿಲ್ಲಾಡಳಿತಕ್ಕೆ ಕೇಳ್ತಾ ಇದ್ದೇನೆ. ಮತ್ತು ಮುಂದಿನ ಇವತ್ತು ನಾವು 29ಕ್ಕೆ ಏನು ನಿರ್ಧಾರ ತಗೊಂಡಿದ್ದೇವೆ, ಅದರಲ್ಲಿ ನಮ್ಮ ಸಂಘಟನೆಯಲ್ಲಿ ಇವತ್ತು ಏನು ಸುರಂಗ ಮಾರ್ಗ ಓಪನ್ ಮಾಡಿಕೊಡ್ಬೇಕಂತ ನಾನು ಎಲ್ಲರಿಗೂ ಜಿಲ್ಲಾಡಳಿತಕ್ಕಾಗಲಿ, ಸಚಿವರಿಗಾಗಲಿ, ಇಲ್ಲಿಯ ಶಾಸಕರಿಗೆ ವಿನಂತಿ ಮಾಡಿಕೊಳ್ತೇನೆ. ಯಾಕಂದರೆ ಆ ಸಮಸ್ಯೆದಲ್ಲಿ 29ನೇ ತಾರೀಕಿಗೆ ಪ್ರತಿಭಟನೆಯಲ್ಲಿ ಯಾರಿಗಾದರೂ ಏನಾದರೂ ಅನಾಹುತ ಆದರೆ, ಏನು ಕಂಡು ಬಂದರೆ ಜಿಲ್ಲಾಡಳಿತನೇ ಕಾರಣ ಅಂತ ನಾನು ಈ ಸಭೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರವಾರ ನಗರಸಭಾ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಈಗಾಗಲೇ ಚತುಷ್ಪಥ ರಸ್ತೆ ಗುತ್ತಿಗೆ ಪಡೆದ ಐಆರ್ಬಿ ಕಂಪನಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಟನಲ್ ಸುರಕ್ಷತೆ ಬಗ್ಗೆ ಪ್ರಮಾಣ ಪತ್ರವನ್ನ ಜಿಲ್ಲಾಧಿಕಾರಿಗೆ ತಲುಪಿಸಿದ್ದಾರೆ. ಆದರೆ ಜಿಲ್ಲಾಧಿಕಾರಿಯವರು ತಮಗೆ ತಲುಪಿಲ್ಲವೆಂದು ಹೇಳುತ್ತಿರುವುದು ಅಚ್ಚರಿಯಾಗಿದೆ. ಜಿಲ್ಲಾಡಳಿತಕ್ಕೆ ಈ ಬಗ್ಗೆ ಮಾಹಿತಿಯೇ ಇಲ್ಲವೆನ್ನುವುದು ಸರಿಯಾದುದಲ್ಲ. ಇಲ್ಲಿ ಯಾರ ಹಿತಾಸಕ್ತಿ ರಕ್ಷಿಸಲು ಮುಂದಾಗಲಾಗಿದೆ ಎನ್ನುವುದು ಅರ್ಥವಾಗುತ್ತಿಲ್ಲ. ಕಾರವಾರದ ಜನರಿಗೆ ತೊಂದರೆಯಾಗುತ್ತಿದ್ರೆ ಸುಮ್ಮನಿರಲಾಗದು ಎಂದು ಹೇಳಿದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.